ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಗುರುವಾರದ ಶುಭೋದಯಗಳು. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ನೀನಂದುಕೊಂಡಂತೆ ಎಲ್ಲವೂ ನಡೆಯುತ್ತದೆ ಕಂದ. ನೀ ನಡೆವ ದಾರಿಯಲ್ಲಿ ನಿನ್ನ ಜೊತೆ ಸಹಪಯಣಿಗನಾಗಿ ನಿನ್ನ ಮಾರ್ಗದರ್ಶನ ರಕ್ಷಣೆಯಾಗಿ ನಾನಿರುವೆ ಮಗು. ನೀನು ಮಾಡುತ್ತಿರುವ ಕೆಲಸ ಸರಿಯಾಗಿದೆ. ನಿನ್ನ ಜೀವನ ಒಂದು ಒಳ್ಳೆಯ ಉದ್ದೇಶದ ಇಚ್ಛೆಯನ್ನು ಪೂರ್ತಿಗೊಳಿಸಿಕೊಂಡು ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಸವಾಲುಗಳು ಸುಲಭವಾಗುತ್ತವೆ. ಹೆದರಬೇಡ, ನಿನ್ನ ಜೊತೆ ನಾನಿರುವೆ. ನೀನು ಬಹಳ ದಿನಗಳಿಂದ ನನ್ನ ಪಾದಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಸಮರ್ಪಣೆ ಮಾಡಿರುವೆ. ಬಾಬಾ, ನನಗೆ ಕೆಲಸವಿಲ್ಲ, ಯಾವ ಕೆಲಸ ಮಾಡಬೇಕೆಂದು ತಿಳಿಯುತ್ತಿಲ್ಲ, ಯಾವ ದಾರಿಯೂ ಕಾಣುತ್ತಿಲ್ಲ, ನನ್ನ ಕೈ ಹಿಡಿದು ನಡೆಸು, ನನಗೆ ದಾರಿಯನ್ನು ತೋರಿಸು ಬಾಬಾ ಎಂದು ನೀನು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ. ನಿನ್ನ ಜೊತೆ ನಾನೇ ಇದ್ದು ನಿನ್ನ ಬದುಕಿನಲ್ಲಿರುವ ಕತ್ತಲೆಯನ್ನು ದೂರ ಮಾಡುತ್ತೇನೆ. ನಿನಗೆ ಒಂದು ಒಳ್ಳೆಯ ಕೆಲಸದ ದಾರಿ ತೋರಿಸುತ್ತೇನೆ ಕಂದ. ಒಂದು ಒಳ್ಳೆಯ ವ್ಯವಹಾರ ನಿನ್ನ ನರಸಿ ಬರುತ್ತದೆ. ನೀನು ಜೀವನದಲ್ಲಿ ಮಾಡಬೇಕೆಂದು ಕನಸು ಕಂಡಿರುವ ಕಾರ್ಯ ನಿನ್ನದಾಗುತ್ತದೆ. ಆದಷ್ಟು ಬೇಗ ಸಂಪನ್ನಗೊಳ್ಳುತ್ತದೆ. ಜೀವನದ ಹೋರಾಟದಲ್ಲಿ ಸೋಲೆನ್ನುವುದು ಇಲ್ಲ ಕಂದ, ಅದನ್ನು ನೀನು ಒಪ್ಪಿಕೊಳ್ಳಲು ಬೇಡ. ಜೀವನ ಒಂದು ಸುಂದರವಾದ ಕನಸು. ಆ ಕನಸು ನನಸು ಮಾಡಿಕೊಳ್ಳುವ ಸಾಧಕನೇ ನೀನು ಮಗು. ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ನೀನು ನನ್ನ ಮಗುವಾಗಿದ್ದೀಯ, ನೀನೆಂದಿಗೂ ದುರ್ಬಲನಲ್ಲ ಕಂದ. ಈ ಗುರುವಿನ ಮಾರ್ಗದರ್ಶನ ರಕ್ಷಣೆಯಲ್ಲಿ ನಿನ್ನ ಜೀವನ ಸುಂದರವಾಗುತ್ತದೆ, ಸುರಕ್ಷಿತವಾಗುತ್ತದೆ ಎನ್ನುವ ನಂಬಿಕೆ ಇಡು. ಅದೇ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ ಕಂದ. ನನ್ನ ಮಾತುಗಳಲ್ಲಿ ನಾನು ಎಂದಿಗೂ ಸಚೇತನಾಗಿರುವೆ. ಆ ವಿಶ್ವಾಸ ನಿನ್ನಲ್ಲಿದ್ದರೆ ಖಂಡಿತ ನೀನಂದುಕೊಂಡದ್ದು ನಡೆಯುತ್ತದೆ ಮಗು. ಯಾವುದೇ ಕಾರಣಕ್ಕೂ ನಕಾರಾತ್ಮಕ ಭಾವನೆಯ ಜೊತೆ ನಿನ್ನ ವಿಚಾರಗಳಿರಬಾರದು ಕಂದ. ನಿನ್ನ ಕನಸುಗಳು ಎಂದಿಗೂ ಸಕಾರಾತ್ಮಕ ವಿಚಾರದೊಂದಿಗೆ ಮೂಡಬೇಕು. ಆಗಲೇ ನಿನ್ನ ಕನಸುಗಳು ನನಸಾಗುತ್ತವೆ ಮಗು. ನಾನಿರುವೆ ನಿನ್ನ ಜೊತೆ. ದೃಢ ವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಡು. ಜೀವನದ ಬಹಳ ದೊಡ್ಡ ಸಂಘರ್ಷ ಕೊನೆಗೊಳ್ಳಲಿದೆ. ನಿನ್ನ ಜೀವನದಲ್ಲಿ ಇನ್ನು ಸಂತೋಷ, ನೆಮ್ಮದಿ ಆವರಿಸುತ್ತದೆ ಮಗು. ನಾಲ್ಕು ಕಡೆಗಳಿಂದಲೂ ನಿನಗೆ ಸಮೃದ್ಧಿ ಸಿಗುತ್ತದೆ, ಸಹಾಯ ಸಿಗುತ್ತದೆ. ನಿನ್ನ ಮನಸ್ಸು ಶಾಂತವಾಗುತ್ತದೆ. ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಕನಸುಗಳ ತಿರುಗಾಟ ನಡೆಯುತ್ತಲೇ ಇದ್ದವು. ಆ ಕನಸುಗಳು ಸಾಕಾರಗೊಂಡು ನಿನ್ನ ಎದುರಿಗೆ ಬರುತ್ತವೆ. ನನ್ನ ಮಗುವೆ, ರಾತ್ರೋರಾತ್ರಿ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಿನ್ನ ಹಣೆಯ ಬರಹವೂ ಕೂಡ ಬದಲಾಗುತ್ತದೆ ಕಂದ. ಮೂವತ್ತು ದಿನದೊಳಗೆ ಎಲ್ಲವೂ ಬದಲಾಗುತ್ತದೆ. ನಿನ್ನ ಯೋಚನೆಗಿಂತ ಹೆಚ್ಚು, ಭರವಸೆಗಳಿಗಿಂತ ಹೆಚ್ಚು ಖುಷಿಗಳು ನಿನಗೆ ಸಿಗುತ್ತವೆ. ಎಲ್ಲ ಕೆಲಸಗಳಲ್ಲೂ ನಿನಗೆ ಸಫಲತೆ ಸಿಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಪರಿಪೂರ್ಣಗೊಳ್ಳುತ್ತದೆ ಮಗು. ನಿನ್ನ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣುವ ಸಮಯವೇ ಇದಾಗಿದೆ. ನೀನಂದುಕೊಂಡಂತೆ ನಿನ್ನ ಕುಟುಂಬದ ಸದಸ್ಯರು ಬದಲಾಗುತ್ತಿದ್ದಾರೆ. ಎಲ್ಲವೂ ಶುಭವೇ ಆಗುತ್ತದೆ ಕಂದ. ನಿನ್ನ ಸಮರ್ಪಣೆಯ ಭಾವ, ನಿನ್ನ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಒಂದು ಒಳ್ಳೆಯ ಸಾಕಾರ ರೂಪವನ್ನು ಪಡೆದುಕೊಳ್ಳುತ್ತದೆ ಮಗು. ವಿಶ್ವಾಸ ಬಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡು. ಖಂಡಿತ ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ನಿನ್ನ ಕನಸುಗಳು ನನಸಾಗುವುದನ್ನು ಕಾಣುತ್ತೀಯ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನಗಾಗಿ ನಾನು ಅನೇಕ ಬಾಗಿಲುಗಳನ್ನು ತೆರೆದಿರುವೆ. ಪ್ರಯತ್ನಿಸು, ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನೀನು ಬಯಸಿದ ಕೆಲಸವೇ ನಿನ್ನ ನರಸಿ ಬರುತ್ತದೆ.
ನಾನು ಯಾರದ್ದಾದರೂ ರೂಪದಲ್ಲಿ ಬಂದು ನಿನಗೆ ಸಹಾಯ ಮಾಡುತ್ತೇನೆ. ಆ ನಂಬಿಕೆಯೊಂದಿಗೆ ಸಾಗು ಕಂದ. ಆ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ನಿನ್ನ ಜೊತೆ ಸದಾ ನಾನಿರುವೆ ಮಗು. ನಿನ್ನ ಮನಸ್ಸು ಆಕಸ್ಮಿಕ ರೀತಿಯಲ್ಲಿ ಶಾಂತವಾಗಲು ಹೊರಟಿದೆ. ನೀನು ಯೋಚಿಸಿದಂತೆ ಯೋಜಿಸಿದಂತೆ ನಿನ್ನ ಸಂತೋಷ ನಿನ್ನನ್ನು ಆವರಿಸುತ್ತದೆ. ನೀನು ಹಗಲು ರಾತ್ರಿ ಎನ್ನದೆ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಕೆಲಸದಲ್ಲಿ ಶ್ರಮ ಪಡುತ್ತಿರುವೆ. ನೀನು ಬಯಸಿದ ಫಲವೇ ಸಿಗುತ್ತದೆ. ನನ್ನ ಸಂಪೂರ್ಣ ಕೃಪೆ ನಿನ್ನ ಮೇಲಿದೆ ಮಗು. ತಾಳ್ಮೆಯ ಜೊತೆ ಆತ್ಮವಿಶ್ವಾಸದಿಂದ ನಿನ್ನ ಜೀವನದಲ್ಲಿ ಮುಂದೆ ಸಾಗು. ನಾನು ನಿನಗಾಗಿ ಕೆಲವು ಯೋಜನೆಗಳನ್ನು ಸಿದ್ಧ ಮಾಡಿರುವೆ. ನೀನು ನಂಬಿರುವ ಶಕ್ತಿಗಳೇ ನಿನ್ನನ್ನು ಮುಂದೆ ಸಾಗಿಸುತ್ತವೆ. ನೀನು ಬಯಸಿದ್ದನ್ನು ಆದಷ್ಟು ಬೇಗನೆ ನೀನು ಪಡೆದುಕೊಳ್ಳುವೆ ಕಂದ. ಸೂರ್ಯೋದಯದಂತೆ ನಿನ್ನ ಭಾಗ್ಯೋದಯವಾಗಲಿದೆ ಮಗು. ನಿನ್ನದೇ ಆದ ಸಂಪತ್ತು ನಿನ್ನನ್ನರಸಿ ಬರುತ್ತದೆ. ಲೆಕ್ಕವಿಲ್ಲದಷ್ಟು ಗೆಲುವು ಸಾಧಿಸುವೆ ಕಂದ. ನೀ ನಡೆವ ದಾರಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬಾಧೆಗಳು ಇರಲು ನಾನು ಬಿಡುವುದಿಲ್ಲ. ಎಲ್ಲ ಕೊರತೆಗಳು ದೂರವಾಗುತ್ತವೆ. ಕೆಲವು ಕೆಲಸಗಳು ಆಕಸ್ಮಿಕವಾಗಿ ಸ್ವಲ್ಪ ತಡವಾಗುತ್ತಿವೆ ಎಂದರೆ ಅದಕ್ಕೂ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ವಿಶ್ವಾಸದಿಂದ ಮುಂದೆ ಸಾಗು. ಕನಸುಗಳು ತಾನಾಗಿಯೇ ಕೈಗೂಡುತ್ತವೆ. ನಂಬಿಕೆ ಇಡು. ಯಾರೋ ನಿನ್ನನ್ನು ಕೂಗುತ್ತಿದ್ದಾರೆ, ಎಚ್ಚರಿಸುತ್ತಿದ್ದಾರೆ, ಮಾರ್ಗದರ್ಶಿಸುತ್ತಿದ್ದಾರೆ ಎನ್ನುವ ಅನುಭೂತಿಯೊಂದಿಗೆ ನಿನ್ನ ಜೀವನದಲ್ಲಿ ಒಂದು ಪ್ರೇಮ ತುಂಬಿದ ಬದುಕು ಶುರುವಾಗುತ್ತದೆ. ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತವೆ, ಸಂಕಟಗಳು ದೂರವಾಗುತ್ತವೆ, ಕೆಟ್ಟ ಪರಿಸ್ಥಿತಿಗಳು ಬದಲಾಗುತ್ತವೆ. ನಿನ್ನ ಮೇಲೆ ನನ್ನ ಆಶೀರ್ವಾದ ಸಂಪೂರ್ಣವಾಗಿದೆ ಮಗು. ನನ್ನ ಕೆಲವು ಸಂಕೇತಗಳು ಆಗಾಗ ನಿನ್ನನ್ನು ಎಚ್ಚರಿಸುತ್ತವೆ, ಹಾಗೆ ಮಾರ್ಗದರ್ಶಿಸುತ್ತವೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಸಮೃದ್ಧಿಯ ಕಡೆಗೆ ನಿನ್ನನ್ನು ನಿನ್ನ ಹೆಜ್ಜೆಗಳು ಕರೆದುಕೊಂಡು ಹೋಗುತ್ತವೆ. ನಿನ್ನ ಅತಿ ದೊಡ್ಡ ಕನಸು ನನಸಾಗುತ್ತದೆ. ನಿನ್ನ ಪೂರ್ವಜರ ಒಂದು ಸಂಪತ್ತು ನಿನ್ನನ್ನು ಸೇರಲಿದೆ. ನಿನ್ನ ಪೂರ್ವಜರು ನಿನ್ನನ್ನು ಅವರ ಆಶೀರ್ವಾದದಿಂದ ಹರಸುತ್ತಿದ್ದಾರೆ. ನಿನ್ನ ಸೇವೆಯಿಂದ ಅವರ ಆತ್ಮ ಶಾಂತಿಯನ್ನು ಪಡೆದಿದೆ. ಹಾಗಾಗಿ ನಿನ್ನ ಪೂರ್ವಜರು ನಿನ್ನ ಮೇಲೆ ಪ್ರಸನ್ನರಾಗಿದ್ದಾರೆ ಕಂದ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಬಲದಿಂದ ಅವರು ನಿನ್ನ ಸಂಪರ್ಕ ಮಾಡುತ್ತಿದ್ದಾರೆ. ನೀನು ಬಯಸಿದ್ದು ಸಿಗುತ್ತದೆ. ಅವರ ಆಶೀರ್ವಾದದಿಂದ ನಿನ್ನ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗುತ್ತದೆ. ನಿನ್ನ ಕುಲವು ಉದ್ಧಾರವಾಗುತ್ತದೆ. ನೀನಂದುಕೊಂಡಂತೆ ಕಾರ್ಯ ಸಾಧನೆಯಾಗುತ್ತವೆ ಮಗು. ಈ ಸಂದೇಶ ಕೇಳುತ್ತಿರುವಾಗಲೇ ವಿಶ್ವಾಸದಿಂದ ನಿನ್ನ ಪೂರ್ವಜರನ್ನ ಪ್ರಾರ್ಥಿಸು. ಏನು ಕೇಳಿದರೂ ಅದು ನಿನ್ನ ಕೈ ಸೇರುತ್ತದೆ. ಈ ಪ್ರಕೃತಿಯಲ್ಲಿರುವ ಶಕ್ತಿಗಳು ನಿನಗೆ ಸಹಾಯ ಮಾಡುತ್ತವೆ. ನಿನಗೆ ನಿನ್ನ ಜೀವನದಲ್ಲಿ ಬಹಳಷ್ಟು ಸಿಗುವುದರಲ್ಲಿದೆ ಕಂದ. ನಾನು ನಿನಗಾಗಿ ಕೆಲವು ದಿವ್ಯ ದ್ವಾರಗಳನ್ನು ತೆರೆದಿಟ್ಟಿರುವೆ ಮಗು. ನಿನ್ನ ಜೀವನದ ಬಹಳ ಒಳ್ಳೆಯ ಸಮಯವಾಗುತ್ತದೆ. ನೀನು ಯೋಚಿಸದ ಅದ್ಭುತ ನಿನ್ನ ಜೀವನದಲ್ಲಿ ನಡೆಯುತ್ತದೆ. ಖುಷಿಗಳು ನಿನ್ನನ್ನು ಆವರಿಸುತ್ತವೆ. ನಿನ್ನ ಶ್ರೇಷ್ಠ ಕರ್ಮಗಳಿಂದ ಅದರ ಫಲಗಳು ನಿನಗೆ ಸಿಗುತ್ತವೆ ಮಗು. ನಿನ್ನ ಜೀವನದಲ್ಲಿ ಈಗ ಸಮಸ್ಯೆ, ಮೋಸ, ನೋವುಗಳು ಇರುವುದಿಲ್ಲ. ಎಂದಿಗೂ ನೀನು ಸಕಾರಾತ್ಮಕವಾಗಿ ಯೋಚಿಸು, ಯೋಜಿಸು. ನಿನ್ನ ಆ ಆಲೋಚನೆಯಲ್ಲಿ ನಾನು ಇರುವೆ ಮಗು. ನಾನು ನಿನಗಾಗಿ ದಿವ್ಯ ಶಕ್ತಿಗಳನ್ನು ಕೊಡುತ್ತಿರುವೆ. ನಿನ್ನ ಕನಸುಗಳು ನನಸಾಗುತ್ತವೆ. ಇದು ನನ್ನ ಭರವಸೆಯಾಗಿದೆ. ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನೀನು ವಿಶ್ವಾಸದಿಂದ ಯಾಚಿಸಿರುವೆ. ಖಂಡಿತ ನಿನ್ನ ಯಾಚನೆಗಳನ್ನು ನಾನು ಸ್ವೀಕರಿಸಿದ್ದೇನೆ. ಬಹುಬೇಗನೆ ಅದರ ಫಲಗಳನ್ನು ನೀನು ಪಡೆಯುತ್ತೀಯ. ಒಂದು ಒಳ್ಳೆಯ ಜೀವನ ನಡೆಸುತ್ತೀಯ. ಸಂಕಟ ಸಮಸ್ಯೆಗಳ ಬಾಧೆಯಿಂದ ದೂರವಾಗುವ ಸಮಯವೇ ಬಂದಿದೆ. ನಿನ್ನ ಮಕ್ಕಳ ಜೀವನ ಸುಧಾರಿಸುತ್ತದೆ. ನಿನ್ನ ಜೀವನದಲ್ಲಿ ಒಂದು ಹೊಸ ವ್ಯಕ್ತಿಯ ಪ್ರವೇಶವಾಗುತ್ತದೆ. ಆ ವ್ಯಕ್ತಿಯು ನಿನ್ನ ಸಂತೋಷಕ್ಕೆ ಕಾರಣನಾಗುತ್ತಾನೆ ಕಂದ.
ನಿನ್ನ ಮನಸ್ಸಿನಲ್ಲಿ ಮುಚ್ಚಿಟ್ಟ ಒಂದು ಯೋಚನೆ ದೂರವಾಗುತ್ತದೆ ಮಗು. ಸಮಯ ಬಂದಾಗಿದೆ. ನೀನು ಸದಾ ಬೇರೆಯವರಿಗಾಗಿ ಒಳ್ಳೆಯದನ್ನು ಬಯಸುತ್ತಿರುವೆ, ಮಾಡುತ್ತಿರುವೆ, ಯೋಚಿಸುತ್ತಿರುವೆ. ನಾನು ಕೂಡ ನಿನ್ನ ಬಗ್ಗೆ ಒಳ್ಳೆಯದನ್ನು ಯೋಚಿಸಿರುವೆ, ಯೋಜಿಸಿರುವೆ ಕಂದ. ಅದೇ ಸಿದ್ಧತೆಯೊಂದಿಗೆ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನಂದುಕೊಂಡಂತೆ ನಿನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ. ನಿನ್ನ ಜೀವನದ ತುಂಬ ಖುಷಿಗಳಾವರಿಸುತ್ತವೆ. ನೀನಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ ಕಂದ. ಏಕೆಂದರೆ ನನ್ನ ಕೃಪೆಯೊಂದಿಗೆ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಹಿಂದೆ ನಿಂತು ನಿನಗೆ ಕೆಟ್ಟದನ್ನು ಬಯಸುತ್ತಿರುವ, ಮಾಡುತ್ತಿರುವ ಜನರ ಬಗ್ಗೆ ನೀನು ಎಂದಿಗೂ ಚಿಂತಿಸಬೇಡ. ನನ್ನ ಕೈಗಳನ್ನು ಹಿಡಿದಿರುವೆ. ಆ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಅವರಿಂದ ನಿನಗೆ ಯಾವುದೇ ರೀತಿ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುವೆ. ನನ್ನ ಭರವಸೆಯ ಮಾತಾಗಿದೆ ಮಗು. ಕೆಟ್ಟದನ್ನು ಬಯಸುತ್ತಿರುವ, ನಿನ್ನ ಜೀವನದಲ್ಲಿ ಸಮಸ್ಯೆಗಳಿಗೆ ಕಾರಣರಾಗಿರುವ ದುರ್ಜನರ ಬಗ್ಗೆ ನಿನಗೆ ತಿಳಿಯುತ್ತದೆ. ಇದರಿಂದ ನಿನಗೆ ನಿನ್ನ ಜೀವನದಲ್ಲಿ ಒಳ್ಳೆಯ ನಿರ್ಣಯ ತೆಗೆದುಕೊಳ್ಳುವ ದಾರಿ ಸಿಗುತ್ತದೆ. ನಿನ್ನ ಕೆಲವು ಪರೀಕ್ಷೆಗಳ ಸಮಯ ಮುಗಿದಿದೆ. ನಿನ್ನ ಜೀವನದಲ್ಲಿ ಸಂತೋಷವನ್ನು ಅನುಭವಿಸುವ ಸಮಯವಿದು. ನನ್ನ ಕೃಪೆಯ ರಕ್ಷಣೆ ನಿನ್ನ ಮೇಲಿದೆ. ಶತ್ರುಗಳು ಸಹ ನಿನ್ನನ್ನು ಏನು ಮಾಡಲಾಗುವುದಿಲ್ಲ, ಏಕೆಂದರೆ ನಿನ್ನ ಸಂಪೂರ್ಣ ಜವಾಬ್ದಾರಿ ನನ್ನದಾಗಿದೆ ಕಂದ. ನಿನ್ನಲ್ಲಿ ಆತ್ಮವಿಶ್ವಾಸ ತುಂಬಿದ ಸಕಾರಾತ್ಮಕ ಊರ್ಜೆಗಳಿವೆ. ಅಂತಹ ನಿನ್ನ ದೃಢ ವಿಶ್ವಾಸದ ಸಕಾರಾತ್ಮಕ ಊರ್ಜೆಗಳ ಶಕ್ತಿಯೇ ನಾನಾಗಿರುವೆ ಮಗು. ನಾನು ಸಂಪೂರ್ಣವಾಗಿ ನಿನ್ನ ಬೆಂಬಲಿಗನಾಗಿದ್ದೇನೆ. ನಿನ್ನಿಂದ ಎಂದಿಗೂ ತಪ್ಪುಗಳಾಗುವುದಿಲ್ಲ. ತಪ್ಪು ನಿರ್ಧಾರಗಳಾಗದಂತೆ ನಾನು ತಡೆಯುತ್ತೇನೆ. ಸದಾ ನಿನ್ನ ರಕ್ಷಣೆಯ ಭಾರ ನನ್ನದಾಗಿದೆ. ಖಂಡಿತ ನಿನ್ನ ಗೆಲುವು ನಿಶ್ಚಿತ ಕಂದ. ಮುಂದೆ ಸಾಗು, ಎಲ್ಲವೂ ನೀನಂದುಕೊಂಡಂತೆ ಶುಭವೇ ಆಗುತ್ತದೆ. ನಿನ್ನ ದೃಢ ವಿಶ್ವಾಸದಲ್ಲೇ ನಾನಿರುವೆ. ಹಾಗಾಗಿಯೇ ನೀನು ಬಯಸಿದ ತಕ್ಷಣ ನನ್ನ ದರ್ಶನ ಪಡೆದುಕೊಳ್ಳುವೆ. ನೀನು ಬಯಸಿದ ತಕ್ಷಣ ನಾನು ನಿನ್ನ ನರಸಿ ನಿನ್ನ ಮನೆಯನ್ನು ಪ್ರವೇಶ ಮಾಡುತ್ತಿರುವೆ ಕಂದ. ನಿನ್ನಿಂದ ಪೂಜೆಗೊಳ್ಳುತ್ತಿರುವೆ ಎಂದರೆ ಅದು ನಿನ್ನ ಸುಕೃತ ಪುಣ್ಯವಾಗಿದೆ. ಅದರ ಫಲವಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿರುವೆ. ನಿನ್ನ ದುಃಖಗಳನ್ನು, ನಿನ್ನ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತಿರುವೆ. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ನಾನು ಭರಿಸಿಕೊಳ್ಳುತ್ತಿರುವೆ ಮಗು. ನಿನಗೆ ನಾನು ಸಹಾಯ ಮಾಡುತ್ತಿರುವುದು. ಆದಷ್ಟು ಬೇಗ ನೀನಂದುಕೊಂಡಂತೆ ನನ್ನ ಶಿರಡಿಯ ಮಣ್ಣಿನ ಸ್ಪರ್ಶ ನಿನ್ನ ಪಾದಗಳು ಮಾಡುತ್ತವೆ. ನಿನ್ನ ಆಸೆ ಈಡೇರುತ್ತದೆ. ನಿನ್ನ ಬಹುದಿನಗಳ ಇಚ್ಛೆ ಪೂರ್ಣಗೊಳ್ಳುತ್ತದೆ ಕಂದ. ನೀನಂದುಕೊಂಡಂತೆ ನಿನ್ನ ಸಾಧನೆಯಾಗುತ್ತದೆ. ಆ ಸಾಧನೆಗೆ ಪ್ರತಿಯಾಗಿ ನೀನು ನನ್ನ ದರ್ಶನ ಕೋರಿ ನಾನು ವಾಸವಾಗಿರುವ, ನಾನು ನೆಲೆಯಾಗಿರುವ, ನನ್ನ ಮೂಲ ಸ್ಥಾನವಾಗಿರುವ ಶಿರಡಿಯ ಮಣ್ಣನ್ನು ಸ್ಪರ್ಶ ಮಾಡುತ್ತೀಯ. ಇದು ನನ್ನ ಭರವಸೆಯಾಗಿದೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಉದ್ಧಾರವಾಗುತ್ತದೆ. ನಿನ್ನ ಕನಸು ನನಸಾಗುತ್ತದೆ. ನನ್ನ ಹೇರಳವಾದ ಆಶೀರ್ವಾದಗಳು ನಿನ್ನನ್ನು, ನಿನ್ನ ಕುಟುಂಬವನ್ನು ಸಂರಕ್ಷಿಸುತ್ತಿವೆ ಕಂದ. ನನ್ನ ಕೃಪೆಯ ಧಾರೆ ನಿನ್ನ ಮೇಲಿದೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನನ್ನು ದ್ವೇಷಿಸುತ್ತಿರುವ ಜನರು, ನಿನ್ನ ಶತ್ರುಗಳು ನಿನ್ನಿಂದ ದೂರ ಸರಿಯುವಂತೆ ನಾನು ಮಾಡುತ್ತಿರುವೆ. ಎಲ್ಲವೂ ಶುಭವಾಗುತ್ತದೆ. ನೀನು ಬಯಸುತ್ತಿರುವ ಶುಭಗಳಿಗೆ ಶುಭ ಸಮಾಚಾರ ನಿನ್ನನ್ನು ಬಂದು ಸೇರುವ ಸಮಯವೇ ಇದಾಗಿದೆ. ಅದೃಷ್ಟವು ನಿನ್ನ ಕೈ ಹಿಡಿದು ನಡೆಸುತ್ತದೆ. ನನ್ನ ಕೃಪೆಯ ಆಶೀರ್ವಾದ ಸದಾ ನಿನ್ನ ಮೇಲಿದೆ ಕಂದ. ನನ್ನ ರಕ್ಷಣೆಯೊಂದಿಗೆ ನಿನ್ನ ಜೀವನ ಸಮೃದ್ಧವಾಗಿದೆ, ಸುರಕ್ಷಿತವಾಗಿದೆ. ನೀನಂದುಕೊಂಡಂತೆ ನೀನು ಬಯಸಿದ್ದು ನಿನ್ನದಾಗುತ್ತದೆ. ನನ್ನ ರಕ್ಷಣೆಯೊಂದಿಗೆ, ಮಾರ್ಗದರ್ಶನದೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.